ಯಾವುದೇ ಕಾರಣಕ್ಕೂ ಇವರು ಸರ್ಕಾರ ನಡೆಸೋಕ್ಕಾಗಲ್ಲ ಸರ್. ಇಲ್ಲ ಅಂದರೆ ಇನ್ನು 5 ವರ್ಷ ಇದೇ ಥರದ್ದು ತೊಂದರೆ.
ಸಾವಿರಾರು ಕೋಟಿ ಸಾಲ ಮಾಡಿದ್ದಾರೆ. ಭಾಳ ತೊಂದರೆ, ಬಸ್ಸಿಗೆ ಹತ್ತಕ್ಕಾಗಲ್ಲ,
ಹೌದು. ಈಗ ಮಹಿಳೆಯರು ಇರ್ತಾ ಇರ್ತಾರೆ ಆ ನಡುವೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅಂದ್ರೆ ಮಹಿಳೆಯರಿಗೆ ಕೊಡ್ಬೇಕು.
ಹಿಂಸೆ. ಹಾಂ, ಯಾವುದೋ ಕೆಲವು ಕಡೆ ಸಿಗುತ್ತೆ, ಬೆಂಗಳೂರು ಕಡೆಗೆ ಆರಾಮ ಹೋಗ್ಬೋದು.
ಹ್ಮ್.
ಬಟ್ ನಮ್ಮ ಈ ರಾಮನಾಥಪುರ ಹಳ್ಳಿ ಕಡೆ, ಹಾಸನ ಇಂಥ ಕಡೆ ಹೋಗ್ಬೇಕಾದ್ರೆ ಭಾಳ ಕಷ್ಟ.
ಇವಾಗ ಟಿಕೆಟ್ ದರದಲ್ಲಿ 15% ಜಾಸ್ತಿ ಮಾಡ್ತಿದ್ದಾರೆ.
ಟಿಕೆಟ್ ದರಕ್ಕೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ತೊಂದರೆ ಎಲ್ಲ ಕೊಡ್ತೀವಿ, ಅದೇನಿಲ್ಲ.
ಅಂದ್ರೆ ಕಾಂಗ್ರೆಸ್ ಬೊಕ್ಕಸ ಎಲ್ಲೋ ಒಂದ್ ಕಡೆ ಖಾಲಿ ಆಗ್ತಿದ್ಯಾ ಅಂತ.
ಅಲ್ಲ, ಅದೇನು ಅನುಮಾನನೇ ಇಲ್ಲ ಬಿಡಿ, ಖಾಲಿ ಆಗ್ತಾ ಇದೆ.
ಹಾ.
ಬೇಕಾದ್ರೆ ಸಾಲ ಮಾಡಿದ್ದಾರೆ, ಸಾವಿರಾರು ಕೋಟಿ ಸಾಲ ಮಾಡಿದ್ದಾರೆ.
ಹಾ. ಅದೇ ಈ ಶಕ್ತಿ ಅಂದ್ರೆ ಫ್ರೀ ಗ್ಯಾರಂಟಿ ಯೋಜನೆಗಳನ್ನ ಮುಚ್ಕೊಳ್ಳೋದಕ್ಕೆ.
ಅದೊಂದು ಎಫೆಕ್ಟ್ ತುಂಬ ಸಾಲ ಮಾಡಿಬಿಟ್ಟಿದ್ದಾರೆ ಈಗಾಗಲೇ ಆಲ್ರೆಡಿ. ಇವರಿಗೆ ಅವರಿಗೆ ಈ KSRTC ನೌಕರಿ ಕೊಡ್ಬೇಕಾದ್ರೆ 2000 ಕೋಟಿ ಸಾಲಕ್ಕೆ ಅಪ್ಲೈ ಮಾಡ್ಕೊಂಡಿದ್ದಾರೆ.
ಇನ್ನು ಎಚ್ ಡಿ ಕೋಟೆ
ಅಂದ್ರೆ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತೀರಾ ಹೇಗೆ?
ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ
ಏನ್ ಕೆಲಸ ಮಾಡೋದು ಸರ್?
ನಾವು. ಇಲ್ಲಿ ಕಂಪ್ನಿ ವರ್ಕ್ ಮಾಡ್ತೀವಿ
ಈಗ ನಾಳೆಯಿಂದ ಬಸ್ ದರ ಏರಿಕೆ ಆಗೋ ಸಾಧ್ಯತೆಗಳಿವೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಇವರೆಲ್ಲ ಮಾಡೋದೆಲ್ಲ ಸುಮ್ಮನೆ ತೊಂದರೆ ಕೊಡೋಕ್ಕೆ ಜನಗಳಿಗೆ.
ಹಾ.
ಯಾಕೆ ಅಂತಂದರೆ ಹಿಂದಿನ ಸರ್ಕಾರಗಳೆಲ್ಲ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಿತ್ತು.
ಹ್ಮ್.
ಇವರು ಫ್ರೀ ಕೊಟ್ಟು ನಮ್ಮ ಹಣವನ್ನು ತೆಗೆದು ಬೇರೆಯವ್ರಿಗೆ ಕೊಟ್ಟು ಅದರಲ್ಲಿ 40% ರೈತರು ಮಹಿಳೆಯರು ಕೊಡ್ತಾರೆ, 60% ಅವ್ರು ಮಡಿಕೋತಾರೆ.
ಹಾ.
ಈ ಎಲ್ಲ ಕೈವಾಡಗಳಿರೋದ್ರಿಂದ ಇವ್ರು ಏನು ಮಾಡ್ತಾರೆ, ಜನಗಳಿಗೆ ಮೋಸ ಮಾಡ್ತಾರೆ ಇವರು. ಯಾವುದೇ ಕಾರಣಕ್ಕೂ ಇವರು ಸರ್ಕಾರ ನಡೆಸೋಕ್ಕಾಗಲ್ಲ ಸರ್. ಯಾಕೆಂದರೆ 52,000 ಕೋಟಿನ ಇವರು ಎಲ್ಲ ಬರೀ ಫ್ರೀಗೆ ಉಪಯೋಗಿಸಿದ್ರೆ ಕೆಲಸ ಕಾರ್ಯಗಳಿಗಿಲ್ಲ. ಮತ್ತು ಮಧ್ಯಮ ವರ್ಗದವ್ರಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಈ ಸರ್ಕಾರ ಬರಲಾಗಿ ನಮ್ಗೆ ಏನಾಗಿದೆ ಅಂತಂದರೆ ನಮ್ಮಲ್ಲಿರೋ ದೇಹ ಅಂಗಗಳೆಲ್ಲ ಮಾರ್ಕೊಂಡಂಗಿದೆ, ಕೂದಲೊಂದು ಬಿಟ್ಟು ಬಾಕಿ ಎಲ್ಲ ಮಾರ್ದಂಗೆ ಆಗ್ಬಿಟ್ಟಿದ್ದಾರೆ. ಯಾವ್ದ್ರ ಮೇಲೂ ನಾವು ಹೆಚ್ಚಿಗೆ ಮಾಡ್ಕಿಲ್ಲ ಮಾಡಿ ನಿಂತ ಏನಿಲ್ಲ, ಎಲ್ಲರೂ ಮಾಡ್ಬಿಟ್ಟಿದ್ದಾರೆ. ಇವನ್ ಕೂದಲೊಂದು ಬಿಟ್ಟಿದ್ದಾರೆ, ಅದನ್ನು ಯಾವಾಗ ತಿರುಪತಿಗೆ ಇದು ಧರ್ಮಸ್ಥಳಕ್ಕೆ ತಿರುಪತಿಗೆ ಕೂದಲು ಜಾಸ್ತಿ ರೇಟ್ ಮಾಡಿ ಅವ್ರು ನಮಗೂ ಕಮಿಷನ್ ಕೊಡಿ ಅಂತ ಕಿತ್ಕೊತಾರೆ ಗೊತ್ತಿಲ್ಲ. ಅಲ್ಲಿ ತನಕ ಇರಿಸ್ಬಿಟ್ಟಿದ್ದಾರೆ ಸರ್ ಕಾಂಗ್ರೆಸ್ ಸರ್ಕಾರ.
ಸರ್, ಒಂದ್ ಕಡೆ ಶಕ್ತಿ ಯೋಜನೆ ಮಹಿಳೆಯರು ಜಾಸ್ತಿ ಆಗ್ತಿದ್ದಾರೆ, ಈ ಕಡೆ ಬಸ್ ಚಾರ್ಜ್ ಕೂಡ ಜಾಸ್ತಿ ಆಗ್ತಿದೆ.
ಸರ್, ನಾವು 1 ವರ್ಷ 6 ತಿಂಗಳಾಯ್ತು ನಾವು ಬಸ್ಸಲ್ಲಿ ಸೀಟ್ ಕೂತು ನಾವು ಬಸ್ ಪ್ರಯಾಣ ಮಾಡಿ. ಪ್ರತಿ ಡೈಲಿ ನಾವು ಬೆಳಗ್ಗೆ 7:30 ನಿಂತ್ಕೊಂಡ್ರೆ 9:30 ತನಕನೂ ನಿಂತ್ಕೊಂಡೆ ಬರಬೇಕು. ಎಲ್ಲೂ ಬಸ್ಗಳು ಅವಕಾಶನೇ ಇಲ್ಲ. ಆದಮೇಲೆ ಜಗಳಗಳು ಸ್ಟಾರ್ಟಿ, ಈ ಮಹಿಳೆಯರಿಗೆ ಅವ್ರವ್ರಿಗೆ ಜಗಳ. ಇವು ಕೊಟ್ಟದ್ದು 99% ತಪ್ಪೇ. ಫ್ರೀ ಮಾಡೋದು ಸರ್ಕಾರ ಒಂದು ವರ್ಷ ಇವರು ಈ ಮತದಾರರಿಗೋಸ್ಕರ ಇವರು ಅದು ಆಸೆ ಹುಟ್ಟಿಸಿ ಅಧಿಕಾರಕ್ಕೆ ಬಂದರು. ಬಟ್ ಆದರೆ ಅಧಿಕಾರ ಬಂದರು ಅದು ಸರಿಯಾಗಿ ನಡ್ಸ್ಕೊಂಡಿಲ್ಲ. ಆಗಿನ ಸಿದ್ದರಾಮಯ್ಯನ ಸರ್ಕಾರನೇ ಬೇರೆ, ಈಗಿನ ಸಿದ್ದರಾಮಯ್ಯನ ಸರ್ಕಾರನೇ ಬೇರೆ. ಈಗಿನ ಸರ್ಕಾರ ಏನಾಗಿದೆ ಅಂತಂದರೆ ಜನಗಳಿಗೆ ತೊಂದರೆ ಕೊಟ್ಟು ಮಾಡುವಂಥ ಸರ್ಕಾರ ಬಿಟ್ಟರೆ ಉಪಯೋಗ ಸರ್ಕಾರ ಅಂತೂ ಅಲ್ಲ.
ಈ ವಿಚಾರವಾಗಿ ನಾವು ಎಲ್ಲೇ ಹೇಳಿದ್ರು ಒಂದೇ, ಜನಗಳಿಗೆ ಭಾರಿ ತೊಂದರೆ, ಅನ್ಯಾಯ ಅಂತೂ ಆ ಗ್ಯಾರಂಟಿ ಇಲ್ಲ. ಹಾಲಿನ ದರಕ್ಕೆ ಏರಿಕೆ ಮಾಡಿದ್ರು, ಲೈಟ್ ಬಿಲ್ ಜಾಸ್ತಿ ಮಾಡಿದ್ರು, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರು. ಸ್ಟ್ಯಾಂಪ್ ಪೇಪರ್ ನಾವು 100 ರೂಪಾಯಿ ಕೊಟ್ಟು ಸ್ಟಾಂಪ್ ಪೇಪರ್ ಮಾಡ್ಕೊಡ್ತಿದ್ರು, ಇವತ್ತು 300 ರೂಪಾಯಿ ಬೇಕು. ಒಬ್ಬ ಸಣ್ಣ ವ್ಯಕ್ತಿ ಒಂದು ದಿನ ಕೂಲಿನ ಅಲ್ಲಿ ಕೊಡಬೇಕು. ಈಗ ಒಂದು ಮನೆ ತಗೋತೀವಿ, ಮನೆ ತಗೊಂಡ್ರೆ ಆ ಮನೇಲಿ ಸ್ಟಾಂಪ್ ಚಾರ್ಜ್ ಕಟ್ಟೋಕ್ಕೆ ಎದ್ಕೊಂಡು ಮನೆ ತಗೋತಾರೆ. ಇವಾಗ ಜಮೀನಿಗೆ ಅಷ್ಟೆಷ್ಟು ಬೆಳೆ ಬೆಳೆದ್ರೆ ಅದಕ್ಕೆ ಸರಿಯಾದ ರೈತಿಗೆ ಬೆಳೆ ಕೊಡ್ತಾ ಇಲ್ಲ. ಹಿಂಗೆಲ್ಲ ಮಾಡೋದ್ರಿಂದ ಇವ್ರ ಕೈಲಿ ಸರ್ಕಾರ ಮಾಡೋಕ್ಕಾಗಲ್ಲ. ಇವ್ನ ಯಾರು ಬೇರೆ ಬಂದು ಫ್ರೀಗಳನ್ನು ಕ್ಯಾನ್ಸಲ್ ಮಾಡಿ ಉತ್ತಮವಾಗಿ ನಡ್ಕೊಂಡು ಹೋದರೆ ವ್ಯವಹಾರ ಸರ್ಕಾರ ನಡೀತದೆ. ಇಲ್ಲ ಅಂದರೆ ಇನ್ನು 5 ವರ್ಷ ಇದೇ ಥರದ್ದು ತೊಂದರೆ. KSRTCಗಳಲ್ಲಿ ಸಂಬಳ ಇಲ್ಲ, ಮತ್ತು ಅಧಿಕಾರಿ ಈ ಬೇರೆ ಕೆಲಸಗಾರರಿಗೆ ಸಂಬಳ ಕೊಟ್ಟರೆ 3-3 ತಿಂಗಳು ಪೆಂಡಿಂಗ್ ಮಾಡಿದ್ದಾರೆ. ಹೇಳಕ್ಕೆ ಹೋಯ್ತು, ಸ್ಟ್ರೈಕ್ ಮಾಡೋಕೆ ಹೋದರೆ ಅವ್ರವ್ರಿಗೆ ಸಮಥಿಂಗ್ ಮಾಡ್ತಾರೆ, ಯಾರು ಸ್ಟ್ರೈಕ್ ಮಾಡಿ ನಾವು ಒಳ್ಳೆ ಸರ್ಕಾರ ಅಂತೇಳಿ ಅವ್ರವ್ರನ್ನ ಮದ್ಮ ಮಾಡ್ತಾಯಿದ್ದಾರೆ. ಯಾರು ಮುಖಂಡರ ಲೀಡರ್ ಇರ್ತಾರೆ ಅವ್ರಿಗೆಲ್ಲ ದುಡ್ಡು ಕಾಸು ಕೊಟ್ಬಿಟ್ಟು ಸ್ಟ್ರೈಕ್ ಮಾಡಬೇಡಿ, ನಾವು ಹೆಂಗೋ ನಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿ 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 ಜನಗಳಿಗೆ ಯಾಮರಿಸ್ತಾ ಇದ್ದಾರೆ. ಅಷ್ಟೇ ಇವ್ರದ್ದು ಅಧಿಕಾರ.
ಸರ್, ಬಸ್ ಟಿಕೆಟ್ ಏರಿಕೆ ಆಗ್ತಿದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಏನು ಅನ್ಸುತ್ತೆ, ಪ್ರಜೆ ಜನರ ಮೇಲೆ ಭಾರ ಆಗುತ್ತೆ ಅಂತ ನಾನು ಅನ್ಸುತ್ತೆ.
ಮಹಿಳೆಯರಿಗೆ ಒಂದ್ ಕಡೆ ಶಕ್ತಿ ಅಂತ ಫ್ರೀ ಕೊಡ್ತಿದ್ದಾರೆ, ಈ ಕಡೆ ಪುರುಷರಿಗೆ ಏರಿಕೆ ಆಗ್ತಾ ಇದೆ.
ಹಾಂ, ಅದೇ ನಾನು ಏನು ಹೇಳ್ತೀನಿ ಅಂದರೆ, ಜನ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರಲ್ಲ, ಅಬೌವ್ 50 ಅವರು ಕೊಟ್ಟಿದ್ರೆ ಬೇಷಿತ್ತು ಅಂತ ಅನಿಸ್ತದೆ. ಈಗ ಜನರಿಗೆಲ್ಲರಿಗೆ ತೊಂದರೆ ಆಗುತ್ತೆ ಅಂತ ನಾನು ಅನಿಸ್ತದೆ.
ಶಕ್ತಿ ಯೋಜನೆ ಬಂದಾಗ್ನಿಂದ ಬಸ್ನಲ್ಲಿ ತಿರ್ಗಾಡೋದಕ್ಕೆ ಒಂಥರ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅದ್ರಲ್ಲಿ ಇವಾಗ ದರ ಏರಿಕೆ ಕೂಡ ಮಾಡ್ತಿದ್ದಾರೆ, ಇದೆಷ್ಟು ಎಫೆಕ್ಟ್ ಆಗ್ಬೋದು ಅಂತ?
ಏನೋ ಗೌರ್ಮೆಂಟ್ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಷ್ಟೇ.
ಅಂದ್ರೆ ಸರ್, ನಿಮಗೆ ಒಪ್ಪಿಗೆ ಇದೆಯಾ ಅಂತ?
ನಾವು ಒಪ್ಪಿಗೆ ಆಗಲಿ ಇಲ್ಲಿ ಅವ್ರ ಕಾರಣ ಮಾಡಿದಾರೆ ಮಾಡ್ತಾರೆ ಜನರಿಗೆ.
ಅಂದ್ರೆ ಜನಗಳಿಗೆ ಬೆಲೆ ಕೊಡ್ತಿಲ್ವಾ ಹಾಗಿದ್ರೆ ಅಂತ?